Hello friends, Purna Padma Art and Dishes ನಿಮಗೆಲ್ಲ ಸ್ವಾಗತ. ನಾನು ನಿಮ್ಮ ಅನ್ನಪೂರ್ಣ ಜಗದೀಶ್. ಇವತ್ತಿನ ದಿವಸ ಆರು ತಿಂಗಳಿಟ್ಟರೂ ಕೆಡದೆ ಇರುವಂಥ ಶೇಂಗಾ ಚಟ್ನಿ ಪುಡಿ ಅಂದರೆ ಹೊಸ ಥರ ಸ್ಪೆಷಲ್ಲಾಗಿ ಮಾಡೋದನ್ನು ತೋರಿಸ್ತಾ ಇದ್ದೀನಿ ನೋಡಿ. ಶೇಂಗಾ ಹುರಿದಿರೋದು ಒಂದು ದೊಡ್ಡ ಬೌಲಷ್ಟೇ, ಅಂದರೆ ನಿಮಗೆ ಜಾಸ್ತಿ ಕ್ವಾಂಟಿಟಿ ಬೇಕಂದರೆ ಜಾಸ್ತಿನೇ ತಗೊಳ್ಳಿ. ಅದನ್ನು ನಾನು ಆಲ್ರೆಡಿ ಹುರಿದಿಟ್ಕೊಂಡಿದ್ದೀನಿ. ಮೆಣಸಿನ್ಕಾಯಿ ಮಾತ್ರ ಬ್ಯಾಡಗಿ ಮೆಣಸಿನ್ಕಾಯಿ ಕಲರ್ ಚೆನ್ನಾಗಿರುತ್ತೆ ಅಂತ ತೊಗೊಂಡಿದ್ದೀನಿ. ಅದು ಅಷ್ಟೇ, ನಿಮಗೆ ಖಾರ ಬೇಕು ಜಾಸ್ತಿ ಅಂದರೆ ಜಾಸ್ತಿ ತಗೊಳ್ಳಿ, ಇಲ್ಲಾಂದರೆ ಸ್ವಲ್ಪ ಕಡಿಮೆ ತೊಗೊಳ್ಬೋದು. ಸಣ್ಣ ಒಂದು ಸಣ್ಣ ಬೌಲಲ್ಲಿ ಪುಟಾಣಿ, ಅಂದರೆ ಅದು ಜಾಸ್ತಿ ತೊಗೋಬೇಡಿ. ಕರಿಬೇವು ಕರಿಬೇವು ಕೂಡ ಅಷ್ಟೇ, ಜಾಸ್ತಿ ಇದ್ದರೂ ಕೂಡ ಪರವಾಗಿಲ್ಲ. ಒಂದು ಸಣ್ಣ ಸ್ಪೂನಲ್ಲಿ ಧನಿಯಾ, ಜೀರಿಗೆ ಮತ್ತು ಇದು ಕಾಮಕಸ್ತೂರಿ ಬೀಜ, ಕಾರಂಜಿ ಬೀಜ ಅಂತ ಕರೀತಾರೆ. ಇದು ದೇಹಕ್ಕೆ ತುಂಬ ಒಳ್ಳೆಯದು, ಆದರೆ ಭಾಳ ಜನ ಇದನ್ನು ಬಳಸಲ್ಲ. ಅದಕ್ಕೆ ನೀವು ಈ ಥರ ಚಟ್ನಿ ಪುಡಿಗೆ ಎಲ್ಲ ಹಾಕಿದರೆ ಸ್ಪೆಷಲ್ ಟೇಸ್ಟು ಇರುತ್ತೆ, ಮತ್ತು ಅದರಿಂದ ನಮ್ಮ ಹೊಟ್ಟೆಗೆ ತುಂಬಾ ಜೀರ್ಣಕಾರಿಯಾಗಿ ಅದು ಕೆಲಸ ಮಾಡುತ್ತೆ. ಒಂದು ಸ್ಪೂನಷ್ಟು ಉಪ್ಪು ಮತ್ತು ಒಂದು ಅದೇ ಸಣ್ಣ ಬೌಲಲ್ಲಿ ಎಣ್ಣೆ ತೊಗೊಂಡಿದ್ದೀನಿ. ಅರಿಶಿನ ಒಂದು ಸ್ಪೂನು, ಇಂಗೊಂದು ಸ್ವಲ್ಪ. ನಿಮಗೆ ಇಂಗು ಬೇಡ ಅಂದರೆ ನೀವು ಬೆಳ್ಳುಳ್ಳಿ ಕೂಡ ಎಣ್ಣೆಲಿ ಕರಿದು ಹಾಕ್ಕೊಳ್ಬೋದು, ಅದು ನಿಮ್ಮ ಇಷ್ಟ. ಆದರೆ ಇದು ಆರು ತಿಂಗಳಿಟ್ರೂ ಕೆಡಲ್ಲ. ಇದಕ್ಕೆ ನಾವು ಕೊಬ್ಬರಿ ಅಥವಾ ಕಡಲೆಬೇಳೆ, ಉದ್ದಿನಬೇಳೆ ಏನೂ ಬಳಸಿಲ್ಲ ನೋಡಿ. ಇಷ್ಟೇ ಸಾಮಗ್ರಿಗಳು: ಒಣಮೆಣ್ಸಿನ್ಕಾಯಿ, ಕಡಲೆಕಾಯಿ ಬೀಜ ಮತ್ತು ಪುಟಾಣಿ, ಕರಿಬೇವು ಮತ್ತು ಧನಿಯಾ, ಜೀರಿಗೆ, ಕಾರಂಜಿ ಬೀಜ, ಉಪ್ಪು, ಒಂದು ಬೌಲಷ್ಟು ಎಣ್ಣೆ, ಅರಿಶಿನ, ಇಂಗು. ಇಷ್ಟು ಸಾಮಗ್ರಿಗಳಿದ್ದರೆ ನೀವು ಆರಾಮಾಗಿ ಸ್ಪೆಷಲ್ ಶೇಂಗಾ ಶೇಂಗಾ ಚಟ್ನಿ ಪುಡಿನ ರೆಡಿ ಮಾಡ್ಕೋಬೋದು. ಮೊದಲು ಬಾಣಲಿಯಲ್ಲಿ ನೀವೊಂದು ಸ್ವಲ್ಪ ಎಣ್ಣೆನ ಕಾಯಕ್ಕೆ ಇಟ್ಬಿಡಿ. ಅದೇ ಇದರೊಳಗೆ ಅದಕ್ಕೆ ನಾನು ಇದಿಟ್ಕೊಂಡಿದ್ನಲ್ಲ ಜೀರಿಗೆ ಜೀರಿಗೆ ಮತ್ತು ಧನಿಯಾ ಎರಡೂ ಹಾಕ್ಕೊಂಡಿದ್ದೀನಿ. ಅದಕ್ಕೇ ಈ ಕಾರಂಜಿ ಬೀಜ ಕೂಡ ಹಾಕ್ಕೊಂಡ್ಬಿಡ್ತೀನಿ. ಮತ್ತು ಕರಿಬೇವು, ಇದೆಲ್ಲ ಒಂದೇ ಸಲ, ತುಂಬ ಏನು ಕೆಂಪಾಗಬೇಕಾಗಿಲ್ಲ, ಒಂದೇ ಸಲ ನಿಮಗೆ ಅದು ಹುರ್ಕೊಳ್ಳೋ ಹಾಗೆ ಆದರೆ ಸಾಕು ನೋಡಿ. ಇದು ಇದು ಆಲ್ರೆಡಿ ಮೆಣಸಿನ್ಕಾಯಿ ಕೂಡ ನಾನು ಸ್ವಲ್ಪ ಬೆಚ್ಚಗೆ ಮಾಡಿಟ್ಕೊಂಡಿದ್ದೀನಿ. ಈಗ ಹುರಿತಾ ಇದ್ದೀನಲ್ಲ, ಅದ್ರ ಜೊತೆಯಲ್ಲೇ ಈ ಪುಟಾಣಿನ ಕೂಡ ನಾನು ಹಾಕ್ಕೊಳ್ತೀನಿ. ಇದು ಸ್ವಲ್ಪ ಬೆಚ್ಚಗಾದರೆ ಸಾಕು, ಏಕೆಂದರೆ ಕರಿಬೇವು ನಿಮಗೆ ಅದೊಂದು ಸ್ವಲ್ಪ ಒಂದು ಐದು ನಿಮಿಷದಲ್ಲೇ ಗರಿಗರಿ ಅಂತ ಆಗಿಬಿಡತ್ತೆ. ನೀವು ಆ ಥರ ಇದನ್ನು ರೆಡಿ ಮಾಡ್ಕೊಳ್ಳಿ ನೋಡಿ. ಇದು ಮಾಡ್ತಾ ಇದ್ದೀರಲ್ವ, ಇವಾಗಲೇ ಇದಕ್ಕೆ ಪುಟಾಣಿ ಕೂಡ ಹಾಕ್ಕೊಂಡ್ಬಿಟ್ಟಿದ್ದೀನಿ ನಾನು.
ಇದು ಹುರಿದು ಕರಿಬೇವು ನಿಮಗೆ ಹೀಗೆ ಮುರಿದ್ರೆ ಅದೊಂಥರ ಪೀಸ್ ಆಗಬೇಕು. ಆ ಥರ ಆದಮೇಲೆ ಅಲ್ಲಿವರೆಗೂ ಅದನ್ನು ಸಿಮ್ಮಲ್ಲಿ ಬೆಚ್ಚಗಾಗೋಕ್ಕೆ ಬಿಟ್ಬಿಡಿ ನೀವು. ಈಗ ನೀವು ಏನು ಮಾಡೋದು ಅಂದರೆ, ಈ ಒಣಮೆಣ್ಸಿನ್ಕಾಯಿ ಇತ್ತಲ್ಲ, ಇದನ್ನು ಫಸ್ಟು ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡು ಪುಡಿ ಮಾಡ್ಕೊಳ್ತೀನಿ. ನೋಡಿ, ಈಗ ಒಣಮೆಣ್ಸಿನ್ಕಾಯಿನ ಈ ಥರ ನಾನು ನುಣ್ಣಗೆ ಇರೋ ಹಾಗೇ ನೋಡಿ, ಗೊತ್ತಾಗುತ್ತೆ ನಿಮಗೆ ನುಣ್ಣಗಾಗಿದೆ, ತುಂಬ ನುಣ್ಣಗಲ್ಲ, ಸ್ವಲ್ಪ ಇದ್ರಾಗೆ. ಈಗ ಮಿಕ್ಸರ್ ಜಾರ್ಗೆ, ಅದೇ ಮಿಕ್ಸರ್ ಜಾರ್ಗೆ ನಾನು ಇದಿತ್ತಲ್ಲ ಕಡಲೆಕಾಯಿ ಬೀಜ, ಇದನ್ನು ಹಾಕ್ಕೊಂಡ್ಬಿಡ್ತೀನಿ. ಇದು ತುಂಬ ನುಣ್ಣಗಾಗೋದು ಬೇಡ, ಸ್ವಲ್ಪ ತರ್ತರಿಯಾಗಾದರೆ ಆಯಿತು. ಈಗ ಇದೊಂದು ಅರ್ಧ ಹಾಕ್ಕೊಂಡ್ರಲ್ಲ, ಇದಕ್ಕೆ ನೀವೇನು ಮಾಡಿ ಅಂದರೆ ಒಂದು ಸ್ಪೂನ್ನಷ್ಟು ಎಣ್ಣೆ ಹಾಕ್ಕೊಳ್ಳಿ. ಇದು ಮತ್ತೆ ಸ್ವಲ್ಪ ಕಡಲೆಕಾಯಿ ಬೀಜ ಹಾಕಿಬಿಟ್ಟು ಇನ್ನೊಂದು ಸ್ಪೂನ್ನಷ್ಟು ಎಣ್ಣೆ ಹಾಕ್ಕೊಳ್ಳಿ ಅದಕ್ಕೆ. ಮತ್ತು ಇದಿತ್ತಲ್ಲ ಉಪ್ಪು, ಆಮೇಲೆ ಅರಿಶಿನ ಎರಡೂ ಕೂಡ ಇದಕ್ಕೆ ಹಾಕ್ಕೊಂಡ್ಬಿಡಿ. ಇದೂ ಅಷ್ಟೇ ಸ್ವಲ್ಪ ತರ್ತರಿ ಆಗೋ ಹಾಗೆ ನಾವು ಗ್ರೈಂಡ್ ಮಾಡ್ಕೊಳ್ಳೋಣ. ನೋಡಿ, ಇವಾಗ ಖಾರದ ಪುಡಿನೂ ರೆಡಿ ಮಾಡ್ಕೊಂಡಿದ್ದೀನಿ ಬ್ಯಾಡಗಿ ಮೆಣಸಿನ್ಕಾಯ್ದು. ಇದು ಅಷ್ಟೇ ಕಡಲೆಕಾಯಿ ಬೀಜನ ಎರಡು ಸ್ಪೂನ್ನಷ್ಟು ಎಣ್ಣೆ ಹಾಕಿಬಿಟ್ಟು ಅದನ್ನು ಗ್ರೈಂಡ್ ಮಾಡಿದ್ದೀನಿ. ನೋಡಿ, ಅಲ್ಲಲ್ಲಿ ಕಡಲೆಕಾಯಿ ಬೀಜ ಅರ್ಧ ಹೀಗೆ ಹೋಳು ಹೋಳು ಥರ ಸಣ್ಣದಾಗಿ ಕೆಲವು ಪೀಸು ಕಾಣಿಸ್ತಾ ಇದೆ. ಅದು ತಿನ್ನುವಾಗ ತುಂಬಾ ಚೆನ್ನಾಗಿರುತ್ತೆ, ಒಂಥರ ರುಚಿ ಕೊಡುತ್ತೆ ಅದು. ನೋಡಿ, ಇದಿವಾಗ ಕರಿಬೇವು ಎಲ್ಲ ಹಾಕಿ ಹುರ್ಕೊಂಡಿದ್ನಲ್ಲ, ಇದು ಎಲ್ಲ ನಿಮ್ಗೆ ಶಬ್ದದಲ್ಲೇ ಗೊತ್ತಾಗುತ್ತೆ ಅದೆಲ್ಲ ಚೆನ್ನಾಗಾಗಿದೆ ಅಂತ. ಇದು ಕೂಡ ನಾನು ಇವಾಗ ಗ್ರೈಂಡ್ ಮಾಡ್ಕೊಳ್ತೀನಿ. ನೋಡಿ, ಈಗ ಇದು ಕೂಡ ಎಷ್ಟು ಚೆನ್ನಾಗಿ ಪುಡಿ ಆಗಿಬಿಟ್ಟಿದೆ. ಅದನ್ನು ಆದಷ್ಟು ನಾನು ನುಣ್ಣಿಗೆ ಮಾಡ್ಕೊಂಡಿದ್ದೀನಿ. ಇವಾಗ ಎಣ್ಣೆ ಮಿಕ್ಕಿತ್ತಲ್ವ, ಎಣ್ಣೆ ನಾನು ಇಟ್ಕೊಂಡಿದ್ರಲ್ಲಿ ಅದನ್ನು ಕಾಯಕ್ಕಿಟ್ಬಿಟ್ಟು ಅದಕ್ಕೆ ನಾನು ನಾಲ್ಕು ಕಾಳು ಸಾಸಿವೆ ಹಾಕ್ತಾಯಿದ್ದೀನಿ. ಅದೇ ಥರ ಹಿಂಗಿಟ್ಕೊಂಡಿದ್ನಲ್ಲ ಅದನ್ನು ಆ ಎಣ್ಣೆಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟಿದ್ದೀನಿ. ಅದರಿಂದ ಏನಾಗುತ್ತೆ, ಹಿಂಗಿನ ವಾಸನೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಆ ಸ್ಪೂನಿಂದ ಎಲ್ಲ ಬಿಟ್ಕೊಂಡ್ಬಿಟ್ಟಿದೆ ಹಿಂಗು ಎಲ್ಲನೂ. ಈಗ ನಾನು ಗ್ಯಾಸ್ ಆಫ್ ಮಾಡಿಬಿಟ್ಟು ಇದೆಲ್ಲ ಮಾಡಿಟ್ಕೊಂಡಿದ್ದೀನಲ್ಲ ಇದು ಪುಡಿ, ಇದು ಒಂದೊಂದನ್ನೇ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. ನಿಮ್ಗೆ ಬೇಕಾದರೆ ಇದಕ್ಕೆ ಮತ್ತೇನು ಕರಿಬೇವು ಎಲ್ಲ ಹಾಕ್ಕೋಬೋದು, ಆದರೆ ನೆಸಿಟಿ ಇಲ್ಲ, ಅದು ಪೌಡ್ರ್ ಆಗಿಬಿಟ್ಟಿದೆಯಲ್ವ, ಅದರಿಂದ. ಈಗ ನೋಡಿ, ಅದು ಒಂದೊಂದೇ ಹಾಕಿಬಿಟ್ಟು ಖಾರದ ಪುಡಿ ಮತ್ತು ಶೇಂಗಾ ಪುಡಿ ಲಾಸ್ಟ್ ಹಾಕ್ಕೊಳ್ತೀನಿ. ಇದನ್ನೆಲ್ಲ ಮಿಕ್ಸ್ ಮಾಡಿಬಿಟ್ಟು ಅದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದರೆ ಶೇಂಗಾ ಚಟ್ನಿ ಪುಡಿ ಸ್ಪೆಷಲ್ಲಾಗಿ ರೆಡಿ ಆಗುತ್ತೆ. ಬ್ಯಾಚುಲರ್ಸ್ಗಂತೂ ಇದು ಹೇಳಿ ಮಾಡಿಸ್ದಂಥದ್ದು. ಮತ್ತು ಕೆಲ್ಸಕ್ಕೆ ಹೋಗೋರು ಕೂಡ ನೀವು ರೊಟ್ಟಿ, ಚಪಾತಿ, ದೋಸೆ, ಇಡ್ಲಿ ಯಾವುದ್ರ ಜೊತೇಲಿ ಕೂಡ ಇದು ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ಬರೀ ಅನ್ನಕ್ಕೂ ಕಲಿಸ್ಕೊಂಡು ತಿನ್ಬೋದು. ಮತ್ತು ಏನೂ ಇದೇ ಇಲ್ಲಪ್ಪ ಅಂದರೆ ನೀವು ಮೊಸರೊಳಗೆ ಇದನ್ನು ಹಾಕಿ ಕಲಿಸ್ಕೊಂಡ್ರಂತೂ ಎಲ್ಲದ್ರ ಜೊತೆಯೂ ತುಂಬ ಚೆನ್ನಾಗಿರುತ್ತೆ. ನೋಡಿದರೆ ಈ ಪುಡಿ ನೀವು ಹೊರಗಡೆನೇ ಆರಾಮಾಗಿಡಿ, ಆರು ತಿಂಗಳಾದರೂ ಕೆಡಲ್ಲ. ಇದಕ್ಕೆ ನಾವಿನ್ನೇನು ಕೊಬ್ಬರಿ ಆ ಥರ ಎಲ್ಲ ಏನೂ ಬಳಸಿಲ್ಲ, ಬೇಳೆ ಅದೆಲ್ಲನೂ ತುಂಬ ಚೆನ್ನಾಗಿ ಹುರಿದಿರೋದ್ರಿಂದ ಫಸ್ಟ್ ಕ್ಲಾಸಾಗಿರುತ್ತೆ ಇದು. ನೀವು ರೆಡಿ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ಇದನ್ನೆಲ್ಲ ಮಿಕ್ಸ್ ಮಾಡಿಬಿಟ್ಟು ನಿಮಗೆ ತೋರಿಸ್ತೀನಿ. ಇನ್ನೂ ತನಕ ನನ್ನ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹೋದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಲೈಕ್, ಶೇರ್, ಕಾಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ. ವಾಟ್ಸಪ್ಪಲ್ಲಿ ನನಗೆ ಲೈಕ್ ಮಾಡಬೇಡಿ. ನೀವು ಆ ಲೈಕ್ ಮಾಡೋದನ್ನು ನೀವು ನನಗೆ ಯೂಟ್ಯೂಬಲ್ಲೇ ಮಾಡಿ. ಅದರಿಂದ ನೀವು ಮಾಡಿರೋದು ಎಲ್ಲರಿಗೂ ಕೂಡ ಗೊತ್ತಾಗತ್ತೆ. ಇದೇ ವಿಡಿಯೋನ ಫೇಸ್ಬುಕ್ಕು ಮತ್ತು ಇನ್ಸ್ಟಾಗ್ರಾಮ್ನಲ್ಲಿ ಕೂಡ ಅಪ್ಲೋಡ್ ಮಾಡ್ತೀನಿ. ನೀವು ಅಲ್ಲೂ ಕೂಡ ನನ್ನನ್ನು ಫಾಲೋ ಮಾಡಿ, ಕಾಮೆಂಟ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. ನಮಸ್ಕಾರ.